ಹಾಯ್ ಫ್ರೆಂಡ್ಸ್, Raita Bandu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ದಾಳಿಂಬೆ ಕೃಷಿಯನ್ನು ಯಾವ ರೀತಿ ನಾಟಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ದಾಳಿಂಬೆ ಗಿಡಗಳನ್ನು ಎಲ್ಲಿಂದ ತಂದಿದ್ದೀವಿ, ಯಾವ ರೀತಿ ನಾಟಿ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ತಿಳಿಸ್ಕೊಡ್ತೀವಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮೊದಲನೇದಾಗಿ ನೀವೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀರೋ ಅಲ್ಲಿ ನೀವು ಕುಣಿಗಳನ್ನು ತಕ್ಕಂತ ಹೋಗ್ಬೇಕಾಗುತ್ತೆ. ಒಬ್ಬರು ಕುಣಿ ತಕ್ಕಂತ ಹೋದಂಗೆಲ್ಲ ಇನ್ನೊಬ್ಬರು ಅಲ್ಲಿ ಅಗಿಯನ್ನು ಈ ರೀತಿ ಅಗಿ ಇಟ್ಕೊಂತ ಹೋಗಬೇಕು. ಅದಾದ ನಂತರ ಒಬ್ಬರು ಹಚ್ಕೊಂತ ಬರಬೇಕು. ಇಲ್ಲಾದರೆ ನೀವು ಎಲ್ಲ ಮೊದಲು ಅಗಿಗಳನ್ನು ಇಟ್ಕೊಂಡು ಆಮೇಲೆ ಅಗಿಯನ್ನು ಹಚ್ಬೋದು. ಒಬ್ಬರು ಅಗಿ ಇಡೋದು ಮತ್ತು ಒಬ್ಬರು ಹಚ್ಚೋದಾದರೆ ಸೂಕ್ತ, ಯಾಕೆಂದರೆ ಗಿಡಗಳು ಒಣಗೋದಿಲ್ಲ. ಹಾಗಾಗಿ ಈ ರೀತಿ ಫಸ್ಟು ಕುಣಿ ತೆಗೆದಾದ್ಮೇಲೆ ಅಲ್ಲಿ ಅಗಿಗಳನ್ನು ಒಬ್ಬರು ಮುಂದೆ ಇಟ್ಕೊಂತ ಹೋದಂಗೆಲ್ಲ ಹಿಂದೆ ಒಬ್ಬರು ಆ ಅಗಿಗಳನ್ನು ಹಚ್ಕೊಂತ ಬರಬೇಕು. ಈಗ ಅಗಿ ಹಚ್ಚೋದು ಯಾವ ರೀತಿ ಅಂತ ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ. ನೀಟಾಗಿ ನೀವು ಆ ಕವರ್ ಏನಿರುತ್ತೆ ಆ ಕವರನ್ನು ಕಟ್ ಮಾಡಿ ನೀವು ಈ ರೀತಿ ಸ್ಟ್ರೇಟಾಗಿಟ್ಟು ಅಲ್ಲಿ ಮಣ್ಣನ್ನು ದೆಬ್ಬಬೇಕಾಗುತ್ತೆ. ಆ ಮಣ್ಣೇನಿದೆ ಅದು ಕವರಿಂದ ತೆಗೆಯುವಾಗ ಯಾವುದೇ ರೀತಿಯ ಒಡಿಬಾರ್ದು ಮತ್ತು ಬೇರುಗಳು ಕಟ್ಟಾಗದ ರೀತಿಯಲ್ಲಿ ನೀವು ಆ ಕವರ್ಗಳನ್ನು ಓಪನ್ ಮಾಡಬೇಕಾಗುತ್ತೆ. ಕವರ್ ಓಪನ್ ಮಾಡಿ ಈ ರೀತಿ ಸ್ಟ್ರೇಟಾಗಿಟ್ಟು ನೀವು ಅಲ್ಲಿ ಮೇಲೆ ಸ್ವಲ್ಪ ಮಣ್ಣು ಮುಚ್ಚಿ ಸ್ವಲ್ಪ ಹತ್ತಿಟ್ಟು ಗಾಳಿ ಆಡೋದ ರೀತಿಯಲ್ಲಿ ಹತ್ತಿಡಬೇಕಾಗುತ್ತೆ. ಇಲ್ಲಿ ನೋಡಿ, ಕಟ್ ಮಾಡುವಾಗ ಯಾವುದೇ ರೀತಿಯ ಬೇರುಗಳು ಹಾನಿ ಆಗಬಾರ್ದು. ಈ ರೀತಿ ನಿಧಾನವಾಗಿ, ಸ್ವಲ್ಪ ಅವಸರ ಏನಿಲ್ಲ, ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ಆ ಉಂಡೆ ಏನಿರುತ್ತೋ ಅದು ಹಾಗೇ ಇದ್ದರೆ ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ. ಆ ಉಂಡೆ ಒಡಿಬಾರ್ದು. ಈ ರೀತಿ ಸ್ಟ್ರೇಟಾಗಿಟ್ಟು ಅಲ್ಲಿ ನೀವು ಸುತ್ತಲೂ ಮಣ್ಣು ಹಾಕಬೇಕಾಗುತ್ತೆ. ಅದಾದ ನಂತರ ನೀವು ಅದಕ್ಕೆ ನೀರನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಇಲ್ಲೇ ನಮ್ಮೂರಲ್ಲೇ ಆಂಧ್ರ ರೆಡ್ಡಿಯವರು ಇದನ್ನು ಹಚ್ತಾ ಇದ್ದಾರೆ. ನಮ್ಮ ಹುಡುಗರೇ ಇದನ್ನು ಹಚ್ಚೋಕೆ ಹೋಗಿದ್ರು, ಹಾಗಾಗಿ ಅವರು ವಿಡಿಯೋ ಮಾಡಿ ಹಾಕಿದ್ರು. ಅವರಿಗೆ ಕನ್ನಡ ಬರಲ್ಲ, ಹಾಗಾಗಿ ಅವರನ್ನು ನಾವು ಇನ್ಫಾರ್ಮೇಷನ್ ಕೇಳೋಕ್ಕಾಗಲ್ಲ. ಹಾಗಾಗಿ ಅವರಿಂದ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ರೀತಿ ಹಚ್ಚೋದಾದ್ಮೇಲೆ ಇವಾಗ ಅಗಿಯನ್ನು ಎಲ್ಲಿಂದ ತಂದಿದ್ದಾರೆ ಅಂದರೆ ಅವರು ಗುಜರಾತಿಂದ ತರಿಸಿದ್ದಾರೆ ಅಂತೆ. ಗುಜರಾತ್ನ ABC ಎಂಬ ತಳಿಯಿಂದ ತರಿಸಿದಾರಂತೆ. ಅದು ಸರಿಯಾಗಿ ಇನ್ಫಾರ್ಮೇಷನ್ ಕೊಡಲಿಲ್ಲ ಅವರು, gujarat ಅಷ್ಟೇ ಅಂತ ಹೇಳಿದರು ಮತ್ತು ABC ಅಂತ ತಳಿ ಹೇಳಿದರು. ನಮ್ಮ ಕರ್ನಾಟಕದಲ್ಲಿ ಸಹ ಹಲವಾರು ನರ್ಸರಿಗಳಲ್ಲಿ ಈ ಅಗಿಗಳು ಸಿಗ್ತವೆ. ಉತ್ತಮ ಅಗಿಗಳನ್ನು ತಗೊಂಡು ಮುಂದೆ ನಾಟಿ ಮಾಡಿ, ಯಾವುದೇ ರೀತಿಯ ರೋಗ ಇರಬಾರ್ದು ಅಂಥ ಅಗಿಗಳನ್ನು ನೀವು ನಾಟಿ ಮಾಡಬೇಕಾಗತ್ತೆ. ಅಕಸ್ಮಾತ್ ಅದಕ್ಕೆ ಏನಾದ್ರು ರೋಗ ಇತ್ತಂದರೆ ಗಿಡದ ಬೆಳವಣಿಗೆ ಆಗಲ್ಲ, ಇದನ್ನೊಂದು ಗಮನದಲ್ಲಿರಲಿ. ಮತ್ತು ಎಲೆಗಳು ಯಾವುದೇ ರೀತಿಯ ಚುಕ್ಕೆ ಇರಬಾರ್ದು. ಎಲೆಗಳನ್ನು ನೋಡುವಾಗ ಈ ರೀತಿ ಇಲ್ಲಿ ಎಲೆ ಕಾಣ್ತಿರ್ಬೋದು ನಿಮಗೆ, ಯಾವುದೇ ರೀತಿಯ ಎಲೆ ಮೇಲೆ ಚುಕ್ಕೆಗಳು ಇರಬಾರ್ದು. ಆ ರೀತಿ ಗಿಡಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೀವು ಇಲ್ಲಿ ಒಂದು ಲೈನಿಗೆ ಮೂವರಂತ ಬಿಡಬೇಕು. ಒಬ್ಬರು ಕುಣಿ ತೆಗಿಯೋಕಿರ್ಬೇಕು, ಒಬ್ಬರು ಗಿಡ ಹಾಕಂತ ಹೋಗೋಕಿರ್ಬೇಕು, ಇನ್ನೊಬ್ಬರು ಗಿಡವನ್ನು ಹಿಂದೆ ಹಚ್ಕೊಂತ ಬರೋಕಿರ್ಬೇಕು. ಹಾಗಾದರೆ ಕೆಲಸ ಬೇಗನೆ ಆಗುತ್ತೆ ಮತ್ತು ಆಳಿನ ಸಮಸ್ಯೆನೂ ಇರೋದಿಲ್ಲ, ಜಲ್ದಿ ನಿಮ್ಮ ಕೆಲಸ ಮುಗಿಯುತ್ತೆ. ನೀವೇನಾದರೂ ಒಬ್ಬರಿಗೆ ಕುಣಿ ತೆಗಿಯೋಕ್ಕೆ, ಒಬ್ಬರ ಗಿಡ ಹಚ್ಚೋಕ್ಕೆ ಈ ರೀತಿ ಆದರೆ ಕೆಲಸನೂ ಲೇಟ್ ಆಗುತ್ತೆ. ಅಲ್ಲಿ ಮತ್ತು ಒಂದು ಲೈನಲ್ಲಿ ಒಬ್ಬರೇ ಎಲ್ಲ ಮಾಡಬೇಕು, ಕುಣಿ ತೆಗಿಬೇಕು, ಗಿಡ ಹಚ್ಚಬೇಕು, ಗಿಡ ಹಾಕ್ಕೊಳ್ಬೇಕಂದ್ರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಸಾಧ್ಯವಾದರೆ ನೀವು ಅಗಿಗಳನ್ನು ಇಳಿಸುವಾಗ ಒಂದು 2-3 ಲೈನಿಗೆ 2-3 ಲೈನಿಗೆ ಟ್ಯಾಕ್ಟ್ರಿ ಇತ್ತಂದರೆ ನಡುಕೆ ಟ್ಯಾಕ್ಟ್ರಿಯಲ್ಲಿ ಸಹ ನೀವು ಬಿಡ್ಬೋದು. ನಿಮ್ಮದು ಸ್ವಂತ ಟ್ರ್ಯಾಕ್ಟರ್ ಇತ್ತಂದರೆ ಅದು ಇನ್ನೂ ಈಸಿ ಆಗುತ್ತೆ ಕೆಲಸ, ಬೇಗನೆ ಕೆಲಸ ಆಗುತ್ತೆ. 2-3 ಲೈನಿಗೆ ಒಂದೊಂದು ಹೊತ್ತಲ್ಲೇ ನೀವು ಇಷ್ಟಿಷ್ಟಾಗಿ ಅಂತ ಇಳಿಸೋದ್ರೆ ಅಲ್ಲಿ ಅವರು ತಗೊಂಡು ಬೇಗನೆ ನಾಟಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಇಲ್ಲಿ ನಮ್ಮ ಹುಡುಗ್ರು ನಾಟಿ ಮಾಡ್ತಿದ್ದಾರಲ್ಲ, ಆ ರೀತಿ ನೀವು ನಾಟಿ ಮಾಡಬೇಕಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you for watching.